ತಮ್ಮ ಹೆಸರು ಸರ್?
ನನ್ನ ಹೆಸರು ಸ್ಯಾಮ್ಸನ್ ಮಾಳಿಕೇರಿ ಅಂತೇಳಿ, ಯಾದಗಿರಿ ಆ, ಬ್ಲ- ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ವಕ್ತಾರ, ಜಿಲ್ಲಾ ವಕ್ತಾರನ.
ಡೆಸಿಗ್ನೇಷನ್?
ಸನ್ಮಾನ್ಯ ಶ್ರೀ ಬಿ ಜೆ ಪಿಯ ರಾ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಸಾಹೇಬರು ಇವತ್ತಿನ ದಿನ ಪತ್ರಿಕಾ ಹೇಳಿಕೆ ಮುಖಾಂತರ ಚಿತ್ರದುರ್ಗದಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಗೋವಿಂದ ಕಾರಜೋಳ ಮೇಲೆ ಹಲ್ಲೆ ಆಗಿರ್ತಕ್ಕಂಥದ್ದು ಕಾಂಗ್ರೆಸ್ನವರ ಕೈವಾಡ ಅಂತೇಳಿ. ಸನ್ಮಾನ್ಯ ವಿಜಯೇಂದ್ರ ಸಾಹೇಬ್ರಿಗೆ ನಾವು ಹೇಳ್ತಕ್ಕಂಥದ್ದಿಷ್ಟೇ, ಆಧಾರಗಳಿಲ್ಲದೆ ಸುಳ್ಳು ಸುಳ್ಳು ಆರೋಪಗಳನ್ನು ಮಾಡಲಿಕ್ಕೆ ಹೋಗ್ಬೇಡ್ರಿ. ಅಲ್ಲಿ ನಡೆದಿರ್ತಕ್ಕಂಥದ್ದು ಬಿ ಜೆ ಪಿ ಕಾರ್ಯಕ್ರಮ, ಬಿ ಜೆ ಪಿಯ ನಾಯಕರು ಮತ್ತು ಆರ್ ಎಸ್ ಎಸ್ನವರು ಮಧ್ಯದಲ್ಲಿ ನಡೆದಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಯಾಕೆ ಹೋಗ್ಲಿಕ್ಕೆ ಹೋಗ್ತಾರೆ? ಮತ್ತು ಮೇಲಾಗಿ ಅಲ್ಲಿ ಒಂದು ಯಾವುದೇ ಒಂದು ಲಿಂಕ್ ಇಲ್ಲ. ಮೊನ್ನೆ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರಿಗೆ ಆಗಲಿ, ಯಾರಿಗೇ ಆಗಲಿ, ಖರ್ಗೆ ಸಾಹೇಬರು ಇವತ್ತಿಗೂ ಯಾವಂಥ ಕೆಲಸವನ್ನು ಮಾಡಿರ್ತಕ್ಕಂಥ ವ್ಯಕ್ತಿಗಳಲ್ಲ. ಸುಳ್ಳು ಸುಳ್ಳೇನೆ ಇಲ್ಲಿ ಥರದ ಅಪರ ಅಪವಾದಗಳನ್ನು ಹೊರಿಸ್ಲಿಕ್ಕೆ ಹೋಗ್ಬೇಡ್ರಿ. ಮೊನ್ನೆ ನೀವು ನೀಲ್ಕಂಠ ಯಾರು ಇವನು ಮಣಿಕಂಠ ಅವ್ರ ಮೇಲೆ ಮಾಡಿರ್ತಕ್ಕಂಥ ಆರೋಪನ ಅವತ್ತು ದಿನ ಸಮರ್ಥನೆ ಮಾಡಿಕೊಂಡು ಪ್ರಿಯಾಂಕ್ ಖರ್ಗೆ ಅವ್ರ ಬಗ್ಗೆ ನಿಮ್ಮ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಹೋದ್ರಿ ಗುಲ್ಬರ್ಗಕ್ಕೆ ಬಂದು. ಆದರೆ ಕೆಲವು ದಿನ ಆದ್ಮ್ಯಾಗ ಆಗಿರ್ತಕ್ಕಂಥದ್ದೇನು, ಅವ್ರ ಮೇಲೆ ಮಾಡಿರ್ತಕ್ಕಂಥ ಆರೋಪಗಳು ಎಲ್ಲನೂ ಸುಳ್ಳು ಅಂತೇಳಿ ಪೊಲೀಸ್ ಇಲಾಖೆ ತನಿಖೆ ಮಾಡಿದಾಗ ಗೊತ್ತಾಯಿತು. ಆವಾಗ ನಿಮ್ಗೆ ಏನಾಯಿತು? ಛೀಮಾರಿ ಆಯಿತು. ಸೊ ಈ ರೀತಿಯಾದಂಥ ಒಂದು ಹೇಳಿಕೆಗಳನ್ನು ಕೊಟ್ಟು ಛೀಮಾರಿ ಹಾಕ್ಕೊಳ್ತಕ್ಕಂಥ ಕೆಲಸವನ್ನು ದಯಮಾಡಿ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಈ ಹೇಳಿಕೆನ ವಾಪಸ್ ತಗೊಳ್ರಿ. ಒಂದು ವೇಳೆ ನೀವು ವಾಪಸ್ ತಗೊಳ್ಳಿಲ್ಲ ಅಂತಂದರೆ ನಾವು ಉಗ್ರವಾದ ಹೋರಾಟವನ್ನು ನಾವು ಮಾಡ್ತೇವೆ ಅಂತಕ್ಕಂಥ ಒಂದು ಮಾತನ್ನು ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ವಕ್ತಾರನಾಗಿರ್ತಕ್ಕಂಥ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.